sandalwood ನಟ ಹಾಗೂ ನಿರ್ದೇಶಕ Dwarakish ಅವರು ವಿಧಿವಶರಾಗಿದ್ದಾರೆ. ಇಂದು ಚಾಮರಾಜಪೇಟೆಯ ಟಿಆರ್ ಮಿಲ್ನಲ್ಲಿ ಅಂತ್ಯಕ್ರಿಯೆ ಆಗುತ್ತೆ. ಬೆಳಗ್ಗೆ ಹನ್ನೊಂದು ಮೂವತ್ತರವರೆಗೆ ಅಂತಿಮ ದರ್ಶನಕ್ಕೆ ಅವಕಾಶವನ್ನ ಮಾಡಿಕೊಡಲಾಗುತ್ತೆ. sandalwood ನ ನಟ ಹಾಗೂ ನಿರ್ದೇಶಕ ನಿರ್ಮಾಪಕ Dwarakish ಇನ್ನಿಲ್ಲ. ಇಂದು ಚಾಮರಾಜಪೇಟೆ ಟಿಆರ್ ಮಿಲ್ನಲ್ಲಿ ಅವರ ಅಂತ್ಯಕ್ರಿಯೆಯನ್ನ ಮಾಡಲಾಗುತ್ತೆ. ಬೆಳಗ್ಗೆ ಹನ್ನೊಂದು ಮೂವತ್ತರವರೆಗೂ ಕೂಡ ಅಂತಿಮ ದರ್ಶನಕ್ಕೆ ಅವಕಾಶವನ್ನ ಮಾಡಿಕೊಡಲಾಗುತ್ತೆ. ಸಾರ್ವಜನಿಕರು ಸೇರಿದಂತೆ ಅಭಿಮಾನಿಗಳು, ಕುಟುಂಬಸ್ಥರು ಎಲ್ಲರೂ ಕೂಡ ರವೀಂದ್ರ ಕಲಾಕ್ಷೇತ್ರದಲ್ಲಿ ಅಂತಿಮ ದರ್ಶನವನ್ನ ಪಡ್ಕೊಳ್ತಾರೆ. ಹನ್ನೊಂದು ಮೂವತ್ತರವರೆಗೂ ಕೂಡ ಅಂತಿಮ ದರ್ಶನಕ್ಕಾಗಿ ಅವಕಾಶವನ್ನ ಮಾಡಿಕೊಡಲಾಗುತ್ತೆ. ರವೀಂದ್ರ ಕಲಾಕ್ಷೇತ್ರದಲ್ಲಿ ಸಕಲ ಸಿದ್ಧತೆಯನ್ನು ಕೂಡ ಮಾಡಿಕೊಳ್ಳಲಾಗಿದೆ. Dwarakish ಅವರ ಅಂತಿಮ ದರ್ಶನವನ್ನ ಪಡ್ಕೊಳ್ಳೋದಕ್ಕೆ ಎಂಟು ಮೂವತ್ತರ ಸುಮಾರಿಗೆ ರವೀಂದ್ರ ಕಲಾಕ್ಷೇತ್ರಕ್ಕೆ ತಲುಪಲಿದ್ರು ತಲುಪುತ್ತೆ ಪಾರ್ಥಿವ ಶರೀರ. sandalwood ನಟ, ನಿರ್ದೇಶಕ ಹಾಗೂ ನಿರ್ಮಾಪಕರಾಗಿ ಕೆಲಸ ಮಾಡಿದಂಥ Dwarakish ಅವರು ನಿನ್ನೆ ಬೆಳಗ್ಗೆ ವಿಧಿವಶರಾಗಿದ್ದಾರೆ. ಚಿರನಿದ್ರೆಗೆ ಜಾರಿರುವಂತಹ Dwarakish ಅವರ ಅಂತಿಮ ದರ್ಶನ ದರ್ಶನ ಪಡ್ಕೊಳ್ಳೋದಕ್ಕೆ ಅಂತ ಇವತ್ತು ಕಲಾಕ್ಷೇತ್ರದಲ್ಲಿ ಹನ್ನೊಂದು ಮೂವತ್ತರವರೆಗೆ ಕೂಡ ಅವಕಾಶವನ್ನು ಮಾಡಿಕೊಡಲಾಗುತ್ತೆ. ಎಂಟು ಮೂವತ್ತರ ವೇಳೆಗೆ ಕಲಾಕ್ಷೇತ್ರಕ್ಕೆ ಪಾರ್ಥಿವ ಶರೀರವನ್ನು ತರಲಾಗುತ್ತೆ. ಎಂಟು ಮೂವತ್ತರಿಂದ ಹನ್ನೊಂದು ಮೂವತ್ತರ ತನಕ ಅಂತಿಮ ದರ್ಶನವನ್ನು ಪಡ್ಕೊಳ್ಬಹುದು. Dwarakish ಅವರ ಕುಟುಂಬಸ್ಥರು, ಅದೇ ರೀತಿಯಾಗಿ ಅಭಿಮಾನಿಗಳು, ಚಿತ್ರರಂಗದ ನಟ ನಟಿಯರು ಸೇರಿದಂತೆ ಅನೇಕರು ಕೂಡ ಇವತ್ತು ಬಂದು ಅಂತಿಮ ದರ್ಶನವನ್ನ ಪಡ್ಕೊಳ್ತಾರೆ. ಈಗಾಗಲೇ Dwarakish ಅವರ ನಿಧನಕ್ಕೆ ಸಿಎಂ ಸಿದ್ದರಾಮಯ್ಯ ಸೇರಿದಂತೆ ಪ್ರಧಾನಿ ನರೇಂದ್ರ ಮೋದಿ ಅವ್ರಿಗೂ ಕೂಡ ಸಂತಾಪವನ್ನ ಸೂಚಿಸಿದ್ದಾರೆ. Dwarakish ಅವರ ಅಂತಿಮ ವಿಧಿವಿಧಾನವನ್ನ ಇವತ್ತು ಮಾಡಲಾಗುತ್ತೆ. ಅದಾದ ಬಳಿಕ ಅಂತ್ಯಕ್ರಿಯೆ ನಡೆಯುತ್ತೆ. ಅದಕ್ಕೆ ಈಗ ಕಲಾಕ್ಷೇತ್ರದಲ್ಲಿ ಅಂತಿಮ ದರ್ಶನವನ್ನ ಪಡ್ಕೊಳ್ಳೋದಕ್ಕೆ ಅಂತ ಎಲ್ಲ ರೀತಿಯ ಸಕಲ ಸಿದ್ಧತೆಯನ್ನು ಕೂಡ ಮಾಡಿಕೊಳ್ಳಲಾಗಿದೆ. ಇವತ್ತು ಹನ್ನೊಂದುವರೆಯವರೆಗೂ ಕೂಡ ಅಂತಿಮ ದರ್ಶನಕ್ಕೆ ಅವಕಾಶವಿರುತ್ತೆ. ಅದಾದ ಬಳಿಕ ಚಾಮರಾಜಪೇಟೆಯ ಟಿ ಆರ್ ಮಿಲ್ನಲ್ಲಿ ಅಂತ್ಯಕ್ರಿಯೆಯನ್ನು ಮಾಡಲಾಗುತ್ತೆ. Dwarakish ಅವರ ಸಾಕಷ್ಟು ಅಭಿಮಾನಿಗಳು, ಅದೇ ರೀತಿಯಾಗಿ ಇಡೀ ಚಿತ್ರರಂಗ ಕೂಡ ಒಂದು ರೀತಿಯಾಗಿ ತುಂಬಲಾರದ ನಷ್ಟದಲ್ಲಿ ಇದೆ. ಈಗ ಪ್ರತಿಯೊಬ್ಬರಿಗೂ ಕೂಡ ಅವರನ್ನು ಕಳ್ಕೊಂಡಿರುವಂಥ ನೋವು ಇದೆ. ಅವರು ಕೊಟ್ಟಿರುವಂಥ ಮುನ್ನೂರಕ್ಕೂ ಹೆಚ್ಚು ಚಿತ್ರಗಳಲ್ಲಿ ಅಭಿನಯಿಸಿ, ನಿರ್ಮಾಪಕರಾಗಿ ಕೆಲಸ ಮಾಡಿ, ನಿರ್ದೇಶಕರಾಗಿ ಕೆಲಸ ಮಾಡಿ ಈಗ ಚಿರನಿದ್ರೆಗೆ ಜಾರಿದ್ದಾರೆ. ನಿನ್ನೆ ಕಾಫಿ ಕುಡಿದು ಮಲಗಿದವರು ಮತ್ತೆ ಎದ್ದೇ ಇಲ್ಲ.
ಆದರೆ ಈ ರೀತಿಯಾಗಿ ಅವರು ಸಾವು ಏನಿದೆ ಅನಿರೀಕ್ಷಿತ. ಆಸ್ಪತ್ರೆಗೂ ಕೂಡ ಅವರು ಹೋಗಿ ಬರ್ತಾ ಇದ್ರು, ಆಗಾಗ ಅನಾರೋಗ್ಯ ಇತ್ತು, ವಯೋಸಹಜ ಕಾಯಿಲೆಯಿಂದ ನರಳ್ತಾ ಇದ್ರು. ಆದರೆ ಈ ರೀತಿ ಸಡನ್ನಾಗಿ ತೀರ್ಕೊಳ್ತಾರೆ ಅಂತ ಯಾರೂ ಕೂಡ ಅಂದ್ಕೊಂಡಿರಲಿಲ್ಲ. ಅನಿರೀಕ್ಷಿತ. ಅವರ ಪುತ್ರ ಕೂಡ ಬಾಂಬೆಯಲ್ಲಿ ಇರೋದ್ರಿಂದ ಅವರು ಅವರ ನಿರೀಕ್ಷೆ ಕೂಡ ಇತ್ತು. ಅವರು ಕೂಡ ನಿನ್ನೆ ಸಾವನ್ನಪ್ಪಿದಂಥ ಸಂದರ್ಭದಲ್ಲಿ ಇರಲಿಲ್ಲ. ಆದರೆ ಅವರ ಕುಟುಂಬಸ್ಥರು ಸೇರಿದಂತೆ ಇಡೀ ಚಿತ್ರರಂಗ ಕೂಡ ಕಣ್ಣೀರಿಡ್ತಾ ಇದೆ. ಅವರ ಕೊಡುಗೆ ಅಪಾರ. ಇಲ್ಲಿವರೆಗೂ ಕೂಡ ಅವರು ನಟಿಸಿದಂಥ ಪ್ರತಿಯೊಂದು ಸಿನಿಮಾ, ಹಾಸ್ಯ ನಟರಾಗಿ ಸಿನಿಮಾ ಇಂಡಸ್ಟ್ರಿಗೆ ಕಾಲಿಟ್ಟಂಥವರು. ಅಂತಹ ಹೇಳಿಕೊಳ್ಳುವಂಥ ಪರ್ಸ್ನಾಲಿಟಿ ಆಗದೇ ಇದ್ರೂ ಕೂಡ ಇಡೀ ಚಿತ್ರರಂಗವೇ ತನ್ನತ್ತ ತಿರುಗಿ ನೋಡುವಂತೆ ಸಿನಿಮಾಗಳನ್ನು ಮಾಡಿದಂಥವರು Dwarakish ಅವರು. ರಾಜ ಕುಳ್ಳನಾಗಿ ಇಡೀ ಕರ್ನಾಟಕವನ್ನೇ ಮನಗೆದ್ರು. ಅದೇ ರೀತಿಯಾಗಿ ಸಿಂಗಾಪುರದಲ್ಲಿ ಹೋಗಿ ಚಿತ್ರೀಕರಣ ಮಾಡಿದರು. ಬರೀ ದೇಶ ಮಾತ್ರ ಅಲ್ಲ, ಇಡೀ ರಾಜ್ಯ ಮಾತ್ರ ಅಲ್ಲ, ಬೇರೆ ಬೇರೆ ಇಂಡಸ್ಟ್ರಿಯವರು ಕೂಡ ತಿರುಗಿ ನೋಡುವಂತೆ ಮಾಡಿದರು. ರಜನಿಕಾಂತ್ ಅವರು ಕೂಡ ಅವರಿಗೆ ಆಪ್ತರಾಗಿದ್ದರು. ಹೀಗೆ ಅನೇಕರಿಗೆ ಅವರು ನಿರ್ದೇಶನ ಮಾಡಿದ್ದಾರೆ, ನಿರ್ಮಾಪಕರಾಗಿ ಕೆಲಸ ಮಾಡಿದರು. ಅನೇಕ ಚಿತ್ರಗಳಲ್ಲಿ ನಾಯಕ ನಟನಾಗಿ ಕೂಡ ನಟಿಸಿದರು. ಪೆದ್ದು ಪೆದ್ದಾಗಿ ಮುದ್ದು ಮುದ್ದಾಗಿ ನಟನೆಯನ್ನು ಮಾಡ್ತಾ ಇಡೀ ರಾಜ್ಯವನ್ನೇ ಗೆದ್ದಿದ್ರು, ಕನ್ನಡಿಗರ ಮನವನ್ನು ಗೆದ್ದಿದ್ರು. ಸಾವಿರದ ಒಂಬೈನೂರ ನಲವತ್ತಾರರಲ್ಲಿ ಅರವತ್ತಾರರಲ್ಲಿ ಅವರು ಕಾಲಿಟ್ಟಿದ್ದು ವೀರ ಸಂಕಲ್ಪ ಅನ್ನುವಂಥ ಸಿನಿಮಾದ ಮೂಲಕ. ಅಲ್ಲಿಂದ ಅವರ ಸಿನಿ ಜರ್ನಿ ಶುರುವಾಗುತ್ತೆ. ಡಾಕ್ಟರ್ ವಿಷ್ಣುವರ್ಧನ್ ಇರ್ಬೋದು, ರಾಜ್ಕುಮಾರ್ ಇರ್ಬೋದು, ಇವ್ರ ಜೊತೆಗೆಲ್ಲ ಚಿತ್ರಗಳನ್ನು ಚಲನಚಿತ್ರಗಳನ್ನ ಮಾಡಿ, ಅದರಲ್ಲೂ ಕೂಡ ಡಾಕ್ಟರ್ ವಿಷ್ಣುವರ್ಧನ್ ಅಂತ ಅಂದರೆ ಅವರಿಬ್ಬರ ಸ್ನೇಹ ಹಾಗಿತ್ತು. ಕಾಲವನ್ನು ತಡೆಯೋರು ಯಾರೂ ಇಲ್ಲ ಅಂತೇಳಿ ಹಾಡು ಹೇಳ್ತಾ ಇದ್ದವರು ಈಗ ಕಾಲವನ್ನು ತಡೆಯೋದಕ್ಕಾಗಲ್ಲ ಅನ್ನೋದನ್ನು ಮತ್ತೆ ನಿರೂಪಿಸಿದ್ದಾರೆ. ಈಗ ವಿಧಿವಶರಾಗಿದ್ದಾರೆ Dwarakish ಅವರು. ಇವತ್ತು ಚಾಮರಾಜಪೇಟೆಯ ಟಿ ಆರ್ ಮಿಲ್ನಲ್ಲಿ ಅಂತ್ಯಕ್ರಿಯೆ ನಡೀತೆ ನಡೆಯುತ್ತೆ. ಅದಕ್ಕೆ ಬೇಕಾಗಿರುವಂಥ ಎಲ್ಲ ಸಕಲ ಸಿದ್ಧತೆಗಳನ್ನು ಕೂಡ ಅವರ ಕುಟುಂಬಸ್ಥರು ಮಾಡಿಕೊಂಡಿದ್ದಾರೆ. ಈಗಾಗಲೇ ಎಂಟು ಮೂವತ್ತಕ್ಕೆ ಕಲಾಕ್ಷೇತ್ರಕ್ಕೆ ಅವರ ಪಾರ್ಥಿವ ಶರೀರವನ್ನು ತರಲಾಗುತ್ತೆ. ಎಂಟು ಮೂವತ್ತರಿಂದ ಹನ್ನೊಂದು ಮೂವತ್ತರ ತನಕ ಕಲಾಕ್ಷೇತ್ರದಲ್ಲಿ ಅಂತಿಮ ದರ್ಶನಕ್ಕಾಗಿ ಅವಕಾಶವನ್ನು ಮಾಡಿಕೊಡಲಾಗುತ್ತೆ. ಕರ್ನಾಟಕದ ಕುಳ್ಳ ಅಂತ ಕರೆಸ್ಕೊಂಡಿದ್ರು. ಕುಳ್ಳ ನಟನಾಗಿದ್ದರೂ ಕೂಡ ಅವರ ಪ್ರತಿಭೆಯಿಂದ, ಹಾಸ್ಯ ಪ್ರವೃತ್ತಿಯಿಂದ, ಅವರು ಮಾಡುವಂಥ ಕತೆಗಳಿಂದ ಜನರ ಮನಸ್ಸನ್ನು ಗೆದ್ದಿದ್ರು. ವಿಷ್ಣುವರ್ಧನ್ ಅವರ ಜೊತೆಗೆ ಮಾಡಿದಂಥ ಪ್ರತಿಯೊಂದು ಸಿನಿಮಾಗಳು ಕೂಡ ಹಿಟ್ಟಾಗಿದ್ವು. ರಾಜ್ಕುಮಾರ್ ಅವರ ಜೊತೆ ಮಾಡಿದಂಥ ಸಿನಿಮಾಗಳು ಅಷ್ಟೇ, ಇವರೇ ನಾಯಕ ನಟನಾಗಿ ಮಾಡಿದಂಥ ಕೆಲವೊಂದು ಸಿನಿಮಾಗಳು ಅಷ್ಟೇ. ಈ ಪ್ರಚಂಡ ಕುಳ್ಳ ಇರ್ಬೋದು, ಪೆದ್ದ ಗೆದ್ದ ಇರ್ಬೋದು, ಅದೃಷ್ಟವಂತ, ಈ ಸಿನಿಮಾಗಳಲ್ಲಿ ನಾಯಕನಾಗಿ ಅವರು ನಟಿಸಿದ್ರು. ಆ ಸಿನಿಮಾಗಳು ಅಷ್ಟೇ ಗೆದ್ದಿದ್ವು, ಅಷ್ಟೊಂದು ಜನರ ಮನ್ನಣೆಯನ್ನು ಪಡ್ಕೊಂಡಿದ್ವು.
ಇನ್ನು ಒಂದಷ್ಟು ಸ್ವಮೇಕ್ ಸಿನಿಮಾಗಳನ್ನ ಮಾಡಿದರೆ ಕೆಲವೊಂದು ರಿಮೇಕ್ ಸಿನಿಮಾಗಳನ್ನ ಕೂಡ ಮಾಡ್ತಾಯಿದ್ರು. ತೆಲುಗು, ತಮಿಳು, ಮಲಯಾಳಂ ಈ ಸಿನಿಮಾಗಳನ್ನು ಕೂಡ ತಮ್ಮ ನಮ್ಮ ಇಂಡಸ್ಟ್ರಿಗೆ ತರಬೇಕು, ಬೇರೆ ಬೇರೆ ಲ್ಯಾಂಗ್ವೇಜಲ್ಲಿ ನಮ್ಮ ಕನ್ನಡಿಗರು ಸಿನಿಮಾ ನೋಡ್ತಾ ಇದ್ರು ಅದೇ ಕಥೆಯನ್ನು ನಮ್ಮ ಕನ್ನಡದಲ್ಲೂ ಕೂಡ ತರಬೇಕು ಅನ್ನುವಂಥ ನಿಟ್ಟಿನಲ್ಲಿ ಅನೇಕ ಚಿತ್ರಗಳನ್ನು ಕೂಡ ಕನ್ನಡಕ್ಕೆ ರಿಮೇಕ್ ಮಾಡಿದರು. ಇನ್ನು ಈ ಜೇಡರ ಬಲೆ ಅಂತ ಸಿನಿಮಾ ಬಂದಾಗ, ಅಂದರೆ ಈ ಬ್ಲ್ಯಾಕ್ ಆ್ಯಂಡ್ ವೈಟ್ ಸಿನಿಮಾದಿಂದ ಬಂದಂಥವ್ರು, ಅಲ್ಲಿಂದ ಹಿಡಿದು ಈ ಕಲರ್ ಸಿನಿಮಾವರೆಗೂ ಕೂಡ ಇವರು ನಟರಾಗಿ ಕೆಲಸ ಮಾಡಿದ್ದಾರೆ, ನಿರ್ಮಾಪಕರಾಗಿ, ನಿರ್ದೇಶಕರಾಗಿ ಕೆಲಸಗಳನ್ನ ಮಾಡಿದ್ದಾರೆ, ಮತ್ತು ಸಹ ನಟರಾಗಿ, ಪೋಷಕ ನಟನಾಗಿ ಬೇರೆ ಬೇರೆ ವಿಭಿನ್ನ ಪಾತ್ರಗಳಲ್ಲಿ ಕೆಲಸವನ್ನು ಮಾಡಿದಂಥವ್ರು. ಜೇಡರ ಬಲೆ ಅಂತ ತೆಗೆದುಕೊಂಡ್ರೆ ರಾಜ್ಕುಮಾರ್ ಅವರ ಸಿನಿಮಾವನ್ನು, ಆ ಸಿನಿಮಾದಲ್ಲೂ ಕೂಡ ಇವರ ಹಾಸ್ಯ ಪ್ರವೃತ್ತಿ ಇರ್ಬೋದು, ರಾಜ್ಕುಮಾರ್ ಅವರನ್ನು ಸೆಳೆಯುವಂಥದ್ದೇ ಈ ಒಂದು ಹಾಸ್ಯ ಅಥವಾ ಅವರು ಮಾಡುವಂಥ ನಟನೆ, ಇವರ ಹಾವ ಭಾವಗಳು ಸೆಳೀತಾ ಇದ್ವು. ಈ ಕಾಶಿನಾಥ್ ಅವರ ವಿಷಯದಲ್ಲಾದರೂ ಅಷ್ಟೇ, ಇವ್ರ ವಿಷಯದಲ್ಲಾದರೂ ಅಷ್ಟೇ, ಬಾಲಕೃಷ್ಣ ಅವರ ವಿಷಯದಲ್ಲಾದರೂ ಅಷ್ಟೇ. ಅಂದರೆ ಈ ಇಂತಹ ನಟರು ಅಥವಾ ಈ ನಿರ್ದೇಶಕರು ಏನಿದ್ದಾರೆ ಅವರ ಪ್ರತಿಭೆಗಳನ್ನು ತೋರಿಸ್ಕೊಂಡೇ ಬೆಳೆದಂಥವ್ರು. ಈಗಿನ ಕಾಲದಲ್ಲಿ ಏನಾಗುತ್ತೆ, ಒಂದು ಸಿನಿಮಾ ಎರಡು ಸಿನಿಮಾ ಮಾಡಿ ಹಿಟ್ಟಾದರು ಅಂದರೆ ಅವ್ರಿಗೆ ಅವರು ಹೈಟ್ ಇದ್ದಾರೆ, ವೆಯ್ಟ್ ಇದ್ದಾರೆ, ಕಲರ್ ಇದ್ದಾರೆ, ಒಳ್ಳೆ ಪರ್ಸ್ನಾಲಿಟಿ ಇದೆ, ಸಿಕ್ಸ್ ಪ್ಯಾಕ್ ಇದೆ, ಹೀಗೆಲ್ಲ ಮಾತಾಡ್ತಾರೆ. ಆದರೆ ಇವ್ರಿಗೆ ಅಂತಹ ಪರ್ಸ್ನಾಲಿಟಿ ಅಲ್ಲ, ಆದರೆ ಅವರ ಪ್ರತಿಭೆ ಮೂಲಕನೇ ಅವರು ಗೆದ್ದಂಥವ್ರು. ಈ ಇದೆಲ್ಲ ಮ್ಯಾಟ್ರೇ ಅಲ್ಲ ಅನ್ನೋ ರೀತಿಯಾಗಿ ಗೆದ್ದು ತೋರಿಸ್ತವ್ರು. ಪ್ರತಿಭೆ ಒಂದಿತ್ತು ಅಂದರೆ ಹೇಗೆ ಬೇಕಿದ್ರೂ ಗೆಲ್ಬಹುದು ಅಂತ. ಹಾಗಾಗಿನೇ ಮುನ್ನೂರಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ನಟಿಸಿದ್ದಾರೆ, ನಿರ್ಮಾಪಕರಾಗಿ ಕೆಲಸ ಮಾಡಿದ್ದಾರೆ, ನಿರ್ದೇಶನ ಕೂಡ ಮಾಡಿದ್ದಾರೆ, ಅನೇಕ ನಟ ನಟಿಯರಿಗೆ ಈ ಒಂದು ವೃತ್ತಿ ಬದುಕನ್ನು ಕೊಟ್ಟಿದ್ದಾರೆ. ಆ ಮೂಲಕ ಗೆದ್ದಂಥ ರಾಜ ಕುಳ್ಳ ಈಗ ಇಡೀ ಚಿತ್ರರಂಗವನ್ನು, ಇಡೀ ಜಗತ್ತನ್ನೇ ಬಿಟ್ಟು ಅಗಲಿದ್ದಾರೆ. ಅವರ ಕುಟುಂಬಸ್ಥರಿಗೆ ಆ ನೋವನ್ನು ತಡೆದುಕೊಳ್ಳುವಂಥ ಶಕ್ತಿಯನ್ನು ದೇವರೇ ಕೊಡಬೇಕಾಗುತ್ತೆ. ಅಪಾರ ಅಭಿಮಾನಿ ಬಳಗವನ್ನು ಗಳಿಸಿರುವಂಥ Dwarakish ಅವರು ಇವತ್ತು ಅವರ ಅಂತ್ಯಕ್ರಿಯೆಯಾಗುತ್ತೆ ಚಾಮರಾಜಪೇಟೆಯ ಟಿ ಆರ್ ಮಿಲ್ನಲ್ಲಿ. ಅದಕ್ಕೆ ಎಲ್ಲ ಕೂಡ ವ್ಯವಸ್ಥೆಯನ್ನು ಮಾಡಲಾಗಿದೆ. ಅದಕ್ಕೂ ಮುನ್ನ ಸಾರ್ವಜನಿಕರ ದರ್ಶನಕ್ಕೆ, ಅಂತಿಮ ದರ್ಶನಕ್ಕೆ ಅಂತ ಕಲಾಕ್ಷೇತ್ರದಲ್ಲಿ ಎಲ್ಲ ವ್ಯವಸ್ಥೆಯನ್ನು ಕೂಡ ಮಾಡಲಾಗುತ್ತೆ. ಎಂಟು ಮೂವತ್ತಕ್ಕೆ ಪಾರ್ಥಿವ ಶರೀರವನ್ನು ಕಲಾಕ್ಷೇತ್ರದಲ್ಲಿ ಅಂತಿಮ ದರ್ಶನಕ್ಕಾಗಿಡ್ತಾರೆ. ಎಂಟು ಮೂವತ್ತರಿಂದ ಹನ್ನೊಂದು ಮೂವತ್ತರವರೆಗೂ ಕೂಡ ಅಂತಿಮ ದರ್ಶನವನ್ನು ಪಡ್ಕೊಳ್ಬೋದು. Dwarakish ಅವರನ್ನು ಕೊನೆಯದಾಗಿ ನೋಡೋದಕ್ಕೆ ಅವಕಾಶ ಎಲ್ರಿಗೂ ಕೂಡ ಸಿಗುತ್ತೆ. ಹೀಗೆ ಪ್ರತಿಯೊಬ್ಬ ನಟ ಕೂಡ ಸಾವನ್ನಪ್ಪಿದಂಥ ಸಂದರ್ಭದಲ್ಲಿ ನೆನಪಾಗುವಂಥದ್ದು ಒಂದೇ, ಅವರು ಕೊಟ್ಟಂತಹ ಸೇವೆಗಳಿರ್ಬೋದು, ಕೊಡುಗೆಗಳಿರ್ಬೋದು, ಅದೇ ರೀತಿಯಾಗಿ ಅವ್ರು ಮಾಡಿದಂಥ ಸಿನಿಮಾಗಳು, ಹಾಡಿದಂಥ ಹಾಡುಗಳು, ಇವೆಲ್ಲ ಕೂಡ ಕಿವಿಲಿ ಗುನ್ಗುಡ್ತಾ ಇರುತ್ತೆ. ಹಾಗಾಗಿ ಅವರು ನಮ್ಮಿಂದ ದೈಹಿಕವಾಗಿ ದೂರ ಆದರೂ ಕೂಡ ಮಾನಸಿಕವಾಗಿ ಅವರ ಕೊಡುಗೆಗಳು, ಅವರ ಸೇವೆಗಳ ಮೂಲಕ ಯಾವತ್ತಿಗೂ ಕೂಡ ಜೀವಂತವಾಗಿರ್ತಾರೆ.
ಪುನೀತ್ ರಾಜ್ಕುಮಾರ್ ನಿಧನರಾದಂಥ ಸಂದರ್ಭದಲ್ಲೂ ಅಷ್ಟೇ, ಚಿರು ನಿಧನರಾದಂಥ ಸಂದರ್ಭದಲ್ಲೂ ಅಷ್ಟೇ, ಪ್ರತಿಯೊಬ್ಬರೂ ಅದನ್ನೇ ಅಂದ್ಕೊಳ್ತಾ ಇದ್ದಿದ್ದು. ಇಲ್ಲಿವರೆಗೂ ಕೂಡ ಅನಿಸ್ತಾ ಇರುತ್ತೆ ಅವರು ನಿಧನರಾಗಿದ್ದಾರೆ, ನಮ್ಮನ್ನು ಅಗಲಿದ್ದಾರೆ ಅಂತ ಅನ್ಸೋದೇ ಇಲ್ಲ. ಯಾಕೆಂದರೆ ಇದು ಈ ನಟ ನಟಿಯರು ಸಾವನ್ನಪ್ಪದಂಥ ಸಂದರ್ಭದಲ್ಲಿ ಅದೊಂದು ರೀತಿಯಾಗಿ ಸೆಳೆತ ಇದ್ದೇ ಇರುತ್ತೆ. ಅವ್ರು ಮಾಡಿದಂಥ ಸಿನಿಮಾಗಳು, ಹಾಡುಗಳು ನಮ್ಮ ಜೊತೆಗೆ ಜೀವಂತವಾಗಿರೋದ್ರಿಂದ ಅವರನ್ನು ನಾವು ಕಳ್ಕೊಂಡಿದ್ದೀವಿ ಅನ್ನುವಂಥ ಆ ಭಾವನೆ ಬರೋದೇ ಇಲ್ಲ. ಇವತ್ತು Dwarakish ಅವರ ಅಂತ್ಯಕ್ರಿಯೆಗೆ ಎಲ್ಲ ಸಿದ್ಧತೆಯನ್ನು ಮಾಡಿಕೊಳ್ಳಲಾಗಿದೆ. ಸದ್ಯಕ್ಕೆ ಹನ್ನೊಂದು ಮೂವತ್ತರವರೆಗೂ ಕೂಡ ಸಾರ್ವಜನಿಕರಿಗೆ ಕಲಾಕ್ಷೇತ್ರದಲ್ಲಿ ಅವಕಾಶವಿರುತ್ತೆ ನೋಡೋದಕ್ಕೆ. ಸೆಲೆಬ್ರಿಟಿಗಳು, ರಾಜಕಾರಣಿಗಳು, ಗಣ್ಯಾತಿ ಗಣ್ಯರು, ಸಾರ್ವಜನಿಕರು, ಅಭಿಮಾನಿಗಳು ಎಲ್ಲರೂ ಕೂಡ ಬಂದು ನೋಡ್ಕೊಂಡು ಹೋಗ್ಬೋದು. ಇನ್ನು ಬೆಂಗಳೂರಿನ ಚಾಮರಾಜಪೇಟೆ ಟಿ ಆರ್ ಮಿಲ್ನಲ್ಲಿ ಅಂತ್ಯಕ್ರಿಯೆಯನ್ನು ನೆರವೇರಿಸಲಾಗುತ್ತೆ. Dwarakish ಅವರನ್ನು ಕಳೆದುಕೊಂಡಂಥ ನೋವು ಪ್ರತಿಯೊಬ್ಬರಿಗೂ ಕೂಡ ಇದೆ. ಅವರು ವಯೋಸಹಜ ಕಾಯಿಲೆಯಿಂದ ಬಳಲ್ತಾ ಇದ್ರು, ಬೇಗ ಗುಣಮುಖರಾಗ್ತಾರೆ ಅಂತ ಎಲ್ಲರೂ ಕೂಡ ನಿರೀಕ್ಷೆಯನ್ನು ಇಟ್ಕೊಂಡಿದ್ರು. ಎಂಬತ್ತೊಂದು ವರ್ಷ ವಯಸ್ಸಾಗಿತ್ತು. ಆದರೆ ವಯೋಸಹಜ ಕಾಯಿಲೆ, ಅದಾದ ಬಳಿಕ ಹೃದಯಾಘಾತ, ಇದರಿಂದಾಗಿ ಸಾವನ್ನಪ್ಪಿದ್ದಾರೆ. ಮೃತದೇಹವನ್ನು ಎಲೆಕ್ಟ್ರಾನಿಕ್ ಸಿಟಿಯ ಗುಳಿಗ ಗುಳಿಮಂಗಳದಲ್ಲಿರುವಂಥ ಅವರ ನಿವಾಸದಲ್ಲಿ ಇಟ್ಟಿದ್ದಾರೆ. ಈಗ ಸದ್ಯಕ್ಕೆ ಅಲ್ಲಿಂದ ಕಲಾಕ್ಷೇತ್ರಕ್ಕೆ ರವಾನೆ ಮಾಡ್ತಾರೆ ಎಂಟು ಮೂವತ್ತಕ್ಕೆ. ಎಂಟು ಮೂವತ್ತರಿಂದ ಹನ್ನೊಂದು ಮೂವತ್ತರವರೆಗೆ ಕಲಾಕ್ಷೇತ್ರದಲ್ಲಿ ಸಾರ್ವಜನಿಕರ ಮತ್ತು ಅಭಿಮಾನಿಗಳಿರ್ಬೋದು, ರಾಜಕಾರಣಿಗಳು, ಗಣ್ಯಾತಿ ಗಣ್ಯರು ಬಂದು ನೋಡೋದಕ್ಕೆ ಅಂತ ಅಂತಿಮ ದರ್ಶನಕ್ಕೆ ವ್ಯವಸ್ಥೆಯನ್ನು ಮಾಡಿಕೊಡ್ಲಾಗುತ್ತೆ. ಅದಾದ ಬಳಿಕ ಬೆಂಗಳೂರಿನ ಚಾಮರಾಜಪೇಟೆ ಟಿ ಆರ್ ಮಿಲ್ನಲ್ಲಿ ಅಂತ್ಯಕ್ರಿಯೆಯನ್ನು ಮಾಡಲಾಗುತ್ತೆ. Dwarakish ಅವರು ಚಿತ್ರರಂಗಕ್ಕೆ ನೀಡಿರುವಂಥ ಕೊಡುಗೆ ಅಪಾರವಾಗಿರೋದ್ರಿಂದ ಅವರಿಗೆ ಗೌರವ ಸಲ್ಲಿಕೆಯನ್ನು ಈ ರೀತಿಯಾಗಿ ಮಾಡಲಾಗುತ್ತೆ. ಹನ್ನೊಂದು ಅದೇ ರೀತಿಯಾಗಿ ಹತ್ತು ಮೂವತ್ತರ ಶೋವನ್ನು ಕೂಡ ಬಂದ್ ಮಾಡಲಾಗುತ್ತೆ. ಅಂದರೆ ಈ ಸಿನಿಮಾ ಮಂದಿರಗಳಲ್ಲಿ, ಚಿತ್ರ ಮಂದಿರಗಳಲ್ಲಿ ಹತ್ತು ಮೂವತ್ತಕ್ಕೆ ಇರುವಂಥ ಶೋಗಳೇನಿದ್ದಾವೆ ಅವೆಲ್ಲವನ್ನು ಕೂಡ ಬಂದ್ ಮಾಡಬೇಕು ಅನ್ನುವಂಥ ಒಂದು ತೀರ್ಮಾನವನ್ನು ಕೂಡ ಈ ಚಿತ್ರರಂಗ ಮಂಡಳಿಯಿಂದ ತೆಗೆದುಕೊಳ್ಳಲಾಗಿದೆಯಂತೆ. ಪ್ರದರ್ಶಕರ ವಲಯದಿಂದ ಕರೆಯನ್ನು ಕೊಟ್ಟಿದ್ದಾರೆ, ಹತ್ತು ಮೂವತ್ತರ ಶೋವನ್ನು ನಿಲ್ಲಿಸಿ, ಈ ಮೂಲಕ ನಾವು ಅವರಿಗೆ ಗೌರವವನ್ನು ಸಲ್ಲಿಸೋಣ ಅಂತ. ಚಿತ್ರೋದ್ಯಮ ಕೂಡ ಇದಕ್ಕೆ ಸಾಥನ್ನು ಕೊಡ್ತಾ ಇದೆ. ಇನ್ನು ಮಧ್ಯಾಹ್ನ ಒಂದು ಗಂಟೆ ನಂತರ ಚಿತ್ರಮಂದಿರಗಳಲ್ಲಿ ಶೋ ಎಂದಿನಂತೆ ಆರಂಭವಾಗುತ್ತೆ. ಹತ್ತು ಮೂವತ್ತರಿಂದ ಈ ಒಂದು ಗಂಟೆವರೆಗೂ ಇರುವಂಥ ಶೋಗಳನ್ನು ಬಂದ್ ಮಾಡ್ತಾರೆ. ಇದಕ್ಕೆ ಚಿತ್ರೋದ್ಯಮ ಸಾಥನ್ನು ಕೊಡ್ತಾ ಇದೆ. ಸಿಂಗಲ್ ಸ್ಕ್ರೀನ್, ಮಲ್ಟಿಪ್ಲೆಕ್ಸ್ ಎಲ್ಲವೂ ಕೂಡ, ಎಲ್ಲ ಶೋಗಳು ಕೂಡ ಬಂದ್ ಆಗ್ತವೆ. ಹತ್ತು ಮೂವತ್ತಕ್ಕೆ ಇರುವಂಥ ಶೋ ಏನಿದೆ ಅದನ್ನು ಬಂದ್ ಮಾಡುವ ಮೂಲಕ Dwarakish ಅವರು ಚಿತ್ರರಂಗಕ್ಕೆ ಕೊಟ್ಟಿರುವಂಥ ಕೊಡುಗೆಗಳಿಗೆ ಅವರಿಗೆ ಗೌರವವನ್ನು ಸಲ್ಲಿಸೋದಕ್ಕಿಂತ ಈ ರೀತಿಯ ತೀರ್ಮಾನವನ್ನು ಕೈಗೊಳ್ಳಲಾಗಿದೆ. ಇನ್ನು ಸೆಲೆಬ್ರಿಟಿಗಳು ಕೂಡ ಸಂತಾಪವನ್ನು ಸೂಚಿಸಿದ್ದಾರೆ. Dwarakish ಅವರ ಅಗಲಿಕೆಗೆ ಅನೇಕ ಸ್ಟಾರ್ ನಟರು ಇರ್ಬೋದು, ಅದೇ ರೀತಿಯಾಗಿ ನಟಿಯರು ಎಲ್ಲರೂ ಕೂಡ ಸಂತಾಪವನ್ನು ಸೂಚಿಸಿದ್ದಾರೆ.